ನಮಸ್ತೆ. ಕೆಲವರಿಗೆ ಯಾವಾಗ್ಲೂ ಒಂದು ಚಿಂತೆ ಕಾಡ್ತಾ ಇರುತ್ತೆ, ನನಗೇನಾದ್ರೂ ಕಾಯಿಲೆ ಬಂದ್ಬಿಟ್ರೆ ಕಷ್ಟ ಅಂತ ಹೇಳಿ. ಇನ್ನು ಮೂವತ್ತು ವರ್ಷ ಆಗೋ ಹಾಗಿಲ್ಲ, ಅಥವಾ ಮೂವತ್ತಕ್ಕಿಂತ ಮುಂಚೆನೇನೆ ನನ್ಗೆ ಈ ಕಾಯಿಲೆ ಬಂದ್ರೆ ಆ ಕಾಯಿಲೆ ಬಂದ್ರೆ ಅಂತ ಚಿಂತೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಕಾಯಿಲೆಗಳ ಬಗ್ಗೆ ಒಂದಷ್ಟು ಅಧ್ಯಯನ ಮಾಡ್ತಾರೆ ಬೇರೆ ಬೇರೆ ವಿಡಿಯೋಗಳಲ್ಲಿ, ಅಲ್ಲಿ ಇಲ್ಲಿ ಪುಸ್ತಕಗಳಲ್ಲಿ. ಆಮೇಲೆ ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಾಯಿಲೆಗಳು ಅವರ ಲೀಸ್ಟ್ಗೆ ಸೇರ್ಕೊಳ್ಳುತ್ತೆ. ಕೊನೆಯಲ್ಲಿ ಇದೊಂದು ದೊಡ್ಡ ಸಮಸ್ಯೆ ಆಗಿ ಕುತ್ಕೊಂಡ್ಬಿಡುತ್ತೆ ಅವರಿಗೆ. ಏನ್ ಮಾಡಿದ್ರು ಎಲ್ಲಾದ್ರೂ ಹೋಗಿ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಬಂದ ಮೇಲೆ ಏನನ್ಸುತ್ತೆ ಅಂದ್ರೆ, ಅಲ್ಲೆಲ್ಲ ಹೇಳ್ತಾರೆ ನೀವೆಲ್ಲ ಹೆಲ್ತಿ ಆಗಿದ್ದೀರಿ, ನಿಮ್ಗೇನ್ ತೊಂದರೆ ಇಲ್ಲ, ಎಲ್ಲ ಗಟ್ಮುಟ್ಟಾಗಿದ್ದೀರಿ ಅಂತ ಹೇಳಿ ಕಳಿಸ್ತಾರೆ. ರಿಪೋರ್ಟ್ ಅಲ್ಲಿ ಏನ್ ಬಂದಿದೆ ಆ ಸತ್ಯವನ್ನ ಡಾಕ್ಟರ್ ಹೇಳಿ ಕಳಿಸ್ತಾರೆ. ಆದ್ರೆ ಮನೆಗೆ ಬರೋ ಅಷ್ಟೊತ್ತಿಗೆ ಈ ಡಾಕ್ಟರ್ ಸರಿ ಇಲ್ಲದೆ ಇದ್ರೆ, ಅಕಸ್ಮಾತ್ ಈ ರಿಪೋರ್ಟ್ ಸರಿಯಾಗಿ ಬಂದಿಲ್ಲದೆ ಇದ್ರೆ, ಅಕಸ್ಮಾತ್ ನಂದು ಬ್ಲಡ್ ಏನಾದ್ರೂ ಎಕ್ಸ್ಚೇಂಜ್ ಆಗ್ಬಿಟ್ಟಿದ್ದಿದ್ರೆ, ಏನಾದ್ರೂ ಒಂದು ಕಾರಣ ಇಟ್ಕೊಂಡು ಅವರು ಸ್ವಲ್ಪ ದಿವಸ ಆಗುವಷ್ಟೊತ್ತಿಗೆ ಆದಷ್ಟು ಬೇಗ ಇನ್ನೊಂದು ಆಸ್ಪತ್ರೆಗೆ ಅಥವಾ ಇನ್ನೊಂದು ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಹೀಗೆ ಮಾಡ್ತಾನೆ ಇರ್ತಾರೆ ಬಹಳ ಜನ. ಅಂದ್ರೆ ಎಲ್ಲರೂ ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡ್ಕೊಳ್ತಾರೆ ಅಂತಲ್ಲ, ಸ್ವಲ್ಪ ಹೇಳ್ದೆ. ಆದ್ರೆ ನಿಜವಾಗಿ ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡ್ಕೊಳ್ಳದೆ ಇದ್ರು ಬಹಳ ಜನಕ್ಕೆ ಇದೊಂದು ದೊಡ್ಡ ಸಮಸ್ಯೆ. ಇದಕ್ಕೆ ಕಾರಣಗಳು ಏನು ಅನ್ನೋದು ಬಹಳ ಮುಖ್ಯ ಅಲ್ಲ. ಆ ಒಂದ್ ಕಾರಣ ಏನಿರಬಹುದು ಅಂದ್ರೆ, ಇವಾಗ ನಾವು ಸಾಮಾಜಿಕವಾಗಿ ಎಷ್ಟು ಈ ಹೆಲ್ತ್ ಕಾನ್ಸಿಯಸ್ ತುಂಬಾ ಜಾಸ್ತಿ ಆಗ್ತಾ ಇರೋದು ಒಂದು ಕಾರಣ ಆಗಿರ್ಬಹುದು. ಅಂದ್ರೆ ಆರೋಗ್ಯದ ಬಗ್ಗೆ ಎಲ್ಲರೂ ಯಾವಾಗ್ಲೂ ಅಧ್ಯಯನ ಮಾಡ್ತಾನೆ ಇರ್ತಾರೆ, ಹೊಸ ಹೊಸ ರಿಸರ್ಚ್ಗಳು ಬರ್ತಾನೆ ಇರುತ್ತೆ. ಇದು ಒಂದು ಕಾರಣ ಇರಬಹುದು. ಅಂದ್ರೆ ನಾವು ಆರೋಗ್ಯದ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ. ಅಂದ್ರೆ ನಾ ಸಾಧಾರಣವಾಗಿ ಈ ತರ ರಿಸರ್ಚ್ಗಳಲ್ಲೆಲ್ಲ ಯಾವ್ದು ನೆಗೆಟಿವ್ ಇದೆಯಲ್ಲ ಅದನ್ನ ಜಾಸ್ತಿ ಹೈಲೈಟ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಅರ್ಥ ಮಾಡಿಸ್ಬೇಕು ಜನರಿಗೆ ಅಂದ್ರೆ ಅಲ್ವಾ, ಕರೋನಾದಿಂದ ಏನೆಲ್ಲ ಬ್ಯಾಡ್ ಎಫೆಕ್ಟ್ ಇದೆ ಅನ್ನೋದನ್ನ ಜಾಸ್ತಿ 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 ಹೈಲೈಟ್ ಮಾಡ್ಬೇಕಾಗತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನೀವು ಈ ಒಂದು ಈ ತರಹ ಸ್ವಭಾವ ನಿಮಗಿದ್ರೆ ಅಕಸ್ಮಾತ್ ಇದನ್ನ ಓವರ್ಕಮ್ ಮಾಡ್ಲಿಕ್ಕೆ ಏನ್ ಮಾಡಬಹುದು ಅಂತ ಕೆಲವು ಸೂಚನೆಗಳನ್ನ ಕೊಡ್ತೇನೆ. ಮೊದಲನೇದಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿದ್ದು ಸೂಚನೆ ಏನಂದ್ರೆ, ನಿಜವಾದ ಕಾಯಿಲೆಗೂ ಕಾಯಿಲೆ ಬಂದಿದೆ ಅಂತ ನಾವು ಯೋಚನೆ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ ಅನ್ನೋದನ್ನ ತಿಳ್ಕೊಬೇಕು. ನಮ್ಮ ಮಾನಸಿಕ ಒತ್ತಡಗಳು, ಎಸ್ಪೆಷಲಿ ನಮ್ಮ ಕಾಯಿಲೆಯ ಬಗ್ಗೆ, ಅಂದ್ರೆ ಯಾವ್ದಾದ್ರು ಒಂದು ಅನಾರೋಗ್ಯ ಬಂದು ಬಿಡಬಹುದು ನನಗೆ ಅಂತ ಯೋಚನೆ ಮಾಡುವ ಟೆನ್ಷನ್ ಇದೆಯಲ್ಲ, ಆ ಟೆನ್ಷನ್ ಏನ್ ಮಾಡುತ್ತೆ ಅನ್ನೋದನ್ನ ಚೆನ್ನಾಗಿ ಆ ಗೊತ್ತು ಮಾಡ್ಕೋಬೇಕು. ಮೊದಲನೇದಾಗಿ ನಾವು ಯಾವ ಕಾಯಿಲೆ ನಮ್ಗೆ ಬರಬಹುದು ಅಂತ ಅಂದ್ಕೊಳ್ತೀವಲ್ಲ, ಆ ಕಾಯಿಲೆ ಬರುವ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಹಾಗಂದ್ರೆ ಏನೋ, ಯಾರಾದ್ರೂ ನನಗೆ ಬಿ ಪಿ ಬರಬಹುದು, ಬಿ ಪಿ ಬರಬಹುದು, ಬಿ ಪಿ ಬರಬಹುದು ಅಂತ ತುಂಬಾ ಚಿಂತೆ ಮಾಡ್ತಾ ಇದ್ರೆ ಅವರಿಗೆ ಬಿ ಪಿ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾದ್ರೆ ಅವರು ಆ ತರಹ ಯೋಚನೆ ಮಾಡಿದ್ ಸರಿ ಆಯ್ತಲ್ವಾ ಅಂತ ಅನ್ಸುತ್ತೆ. ಅಲ್ಲ ಅಲ್ಲ, ಬಿ ಪಿ ಬರುವ ಸಾಧ್ಯತೆ ಅವರು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾರೆ ಅಂತ. ಅವರಿಗೆ ನ್ಯಾಚುರಲ್ ಆಗಿ ಬಿ ಪಿ ಬರುವಂತಹ ಚಾನ್ಸಸ್ ಇದ್ದಿದ್ದಿಲ್ಲ. ಆದರೆ ಅವರು ಒಂದು ದಿವಸ, ಒಂದು ವಾರ, ಒಂದು ತಿಂಗಳು, ಒಂದು ವರ್ಷಗಳವರೆಗೆ ಬರೀ ಬಿ ಪಿ ಬಗ್ಗೆ ಅಧ್ಯಯನ ಮಾಡಿದ್ರು, ಬಿ ಪಿ ಬಗ್ಗೆ ಚಿಂತೆ ಮಾಡಿದ್ರು. ಆಮೇಲೆ ಸ್ವಲ್ಪ ದಿವಸ ಅದ್ ಮಾಡ್ತಾ ಇದ್ದ ಹಾಗೆ ಮನಸ್ಸಿನಲ್ಲಿ ಬಿ ಪಿ ಬಗ್ಗೆ ಹೆದರಿಕೆ ಶುರುವಾಯಿತು. ಎಸ್ಪೆಷಲಿ ಯಾವಾಗ ಒಂದು ಕಾಯಿಲೆಯ ಬಗ್ಗೆ ನಮಗೆ ಹೆದರಿಕೆ ಶುರುವಾಗತ್ತೆ, ಆಗ ಆ ಕಾಯಿಲೆಯ ಸಿಂಪ್ಟಮ್ಸ್ ನಿಧಾನವಾಗಿ ನಮ್ಮ ಶರೀರದಲ್ಲಿ ಬಿಲ್ಡಪ್ ಆಗೋದಕ್ಕೆ ಕಾರಣ ಆಗತ್ತೆ. ಯಾವುದರಿಂದ ನಾವು ಅತಿಯಾಗಿ ಹೆದರ್ಕೊಳ್ತೀವೋ ಅದು ಯಾವಾಗಲೂ ನಮ್ಮ ಹಿಂದೆ ಮುಂದೆ ಸುತ್ತುತ್ತಾ ಇರುತ್ತೆ. ಇದು ಮನಸ್ಸಿನ ನಿಯಮ. ಇದು ಇದಕ್ಕೆ ಲಾ ಆಫ್ ಅಟ್ರಾಕ್ಷನ್ ಅಂತ ಕರಿತೀವಿ. ಅಂದ್ರೆ ಮನಸ್ಸು ಯಾವಾಗ್ಲೂ ಜಾಸ್ತಿ ಜಾಸ್ತಿ ಭಯ ಪಡ್ತಾ ಇದ್ರೆ ಯಾವ್ದಾದ್ರು ಒಂದು ಕಾಯಿಲೆಯ ಬಗ್ಗೆ, ಆ ಕಾಯಿಲೆ ನಮಗೆ ಪುನಃ ಬರ್ತಾ ಇರುವುದಕ್ಕೆ ಕಾರಣ ಏನಂದ್ರೆ ನಮ್ಮ ಮನಸ್ಸಿನಿಂದ ಜನರೇಟ್ ಆಗುವಂತಹ ಎನರ್ಜಿ, ಶಕ್ತಿ ಏನಿದೆ ನಮ್ಮ ಶರೀರವನ್ನ ಆ ತರಹ ನಮ್ಮ ಶರೀರದ ಸ್ಟ್ರಕ್ಚರ್ ಅನ್ನ, ಶರೀರದ ವ್ಯವಸ್ಥೆಯನ್ನ ಬದಲಿಸ್ಲಿಕ್ಕೆ ಸಾಮರ್ಥ್ಯ ಇದೆ. ಹೌದು, ಮನಸ್ಸಿಗೆ ಆ ತರ ಸಾಮರ್ಥ್ಯ ಇದೆ. ನೀವ್ ಯಾವತ್ತಾದ್ರೂ ಒಂದ್ ದಿವ್ಸ ಭಾಷಣ ಮಾಡುವಾಗ, ಇವತ್ತು ಭಾಷಣ ಮಾಡುವ ತುಂಬಾ ಹೆದರ್ಕೊಂಡ್ಬಿಡ್ತೀನೇನೋ ನಾನು ಅಂತ ಹೇಳಿ ಬೆಳಗ್ಗಿನಿಂದ ಹೆದರ್ಕೊಳ್ತಾ ಇದ್ರೆ ಸಾಯಂಕಾಲ ಭಾಷಣ ಮಾಡಲಿಕ್ಕೆ ನಿಂತ್ಕೊಂಡಾಗ ಖಂಡಿತ ಹೆದರಿಕೆ ಬರುತ್ತೆ. ಏಕೆಂದ್ರೆ ನಿಮ್ಮ ಶರೀರದ ಉಸಿರಾಟ, ಹೃದಯ ಬಡಿತ ಎಲ್ಲವನ್ನ ಮನಸ್ಸು ಕಂಟ್ರೋಲ್ ಮಾಡ್ಕೊಳ್ಳುತ್ತೆ. ಅದರಿಂದ ಮೊದಲನೇದೊಂದು ಸಣ್ಣ ತಿಳುವಳಿಕೆ ಏನಪ್ಪಾ ಅಂದ್ರೆ, ಯಾವ ಕಾಯಿಲೆಯಾದರೂ ಬರುವುದಾದ್ರೆ ಕಾಯಿಲೆ ಬರಬಹುದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಲ್ಲ, ಅದರಿಂದ ಕಾಯಿಲೆ ಬರುತ್ತೆ ಅಂತ ತಿಳ್ಕೊಬೇಕು. ಅಂದ್ರೆ ನಾವು ಏನಾದ್ರೂ ಕಾಯಿಲೆ ಬಂದ್ಬಿಡ್ಬಹುದು ಅನ್ನುವ ಯೋಚನೆಯನ್ನ ಜಾಸ್ತಿ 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 ಮಾಡ್ಕೊಳ್ಳೋದ್ರ ಬದಲು ಕಮ್ಮಿ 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 ಮಾಡ್ಕೊಳ್ತಾ ಹೋಗ್ಬೇಕು ಅಂತ. ಕಮ್ಮಿ ಮಾಡ್ಬೇಕು ಅಂದ್ರೆ ಮೊದಲನೇ ಸೂಚನೆ ಏನಂದ್ರೆ, ನೀವು ಈ ಮೆಡಿಕಲ್ ವಿಷಯಗಳ ಬಗ್ಗೆ ಜಾಸ್ತಿ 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 ಅಧ್ಯಯನ ಮಾಡೋದನ್ನ ಕಮ್ಮಿ ಮಾಡ್ಬೇಕು, ಆದಷ್ಟು ಕಮ್ಮಿ ಮಾಡ್ಬೇಕು. ನಾವೆಲ್ಲ ಏನು ಡಾಕ್ಟರ್ ಅಲ್ಲ, ಪ್ರಾಯಶಃ ಡಾಕ್ಟರ್ ಆದ್ರೆ ಪ್ರತಿ ಕಾಯಿಲೆಯ ಬಗ್ಗೆ, ಪ್ರತಿ ಡಿಸ್ಅಡ್ವಾಂಟೇಜಸ್ ಬಗ್ಗೆ ನಾವು ಅಧ್ಯಯನ ಮಾಡ್ಬೇಕಾಗ್ಬೋದು, ಪ್ರತಿ ಡ್ರಗ್ಸ್ ಬಗ್ಗೆ. ನಮ್ಗೆ ಅಂಥದ್ದೇನಿಲ್ಲ ಅಲ್ವಾ? ಆದ್ರಿಂದ ನಮಗೆ ಅತ್ಯಂತ ಕಡಿಮೆ ಅರಿವು ಸಾಕು. ಎಸ್ಪೆಷಲಿ ಯಾರಿಗೆ ಕಾಯಿಲೆಯ ಬಗ್ಗೆ ಜಾಸ್ತಿ ಚಿಂತೆ ಇರುತ್ತಲ್ಲ, ಏನಾದ್ರೂ ಕಾಯಿಲೆ ಬರಬಹುದು ಅಂತ, ಅಂತವರು ಈ ಮೆಡಿಕಲ್ ವಿಷಯದ ಅಧ್ಯಯನವನ್ನ ತುಂಬಾ ಕಮ್ಮಿ ಮಾಡ್ಬೇಕು. ಯಾಕೆಂದ್ರೆ ಪ್ರತಿಯೊಂದು ಆರೋಗ್ಯದ ಅಧ್ಯಯನ ಕೂಡ ನಮ್ಮಲ್ಲಿ ನಕಾರಾತ್ಮಕ ಭಾವನೆಯನ್ನ ಎಸ್ಟಾಬ್ಲಿಷ್ ಮಾಡ್ತಿದೆ. ಎಲ್ಲದಕ್ಕಿಂತ ದೊಡ್ಡ ಕಾಯಿಲೆನೇ ಈ ನೆಗೆಟಿವ್, ಅಂದ್ರೆ ನಮಗೆ ಇರುವ ಭಯ. ಅಂದ್ರೆ ಆ ತರಹ ಇನ್ಫಾರ್ಮೇಶನ್ ಕಮ್ಮಿ ತಗೋಬೇಕು, ಕಾಯಿಲೆಯ ಬಗ್ಗೆ ಸಂಬಂಧಪಟ್ಟ ಇನ್ಫಾರ್ಮೇಶನ್ ಕಮ್ಮಿ ತಗೊಳ್ಳೋದನ್ನ ಅಭ್ಯಾಸ ಮಾಡ್ಬೇಕು. ಇದನ್ನ ಕಾಯಮಾಗಿ ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಸ್ಟಾಪ್ ಮಾಡ್ಬಿಡ್ಬಹುದು. ನಮಗೆ ಬಹಳ ಇವಾಗ ನಮ್ಮಲ್ಲಿ ಆಲ್ರೆಡಿ ಇರುವಂತಹ ಅರಿವೇನಿರುತ್ತೆ, ಆರೋಗ್ಯದ ಅರಿವು, ಅದು ನಮ್ಮ ಲೈಫ್ಗೆಲ್ಲ ಸಾಕಾಗತ್ತೆ.
ಎರಡನೇದೇನಂದ್ರೆ, ನಮಗೆ ಯಾವಾಗ ಯಾವಾಗ ಏನಾದ್ರೂ ಕಾಯಿಲೆ ಬರಬಹುದು ಅಂತ ಪ್ರಶ್ನೆ ಬರುತ್ತೆ, ಆ ತರಹ ಭಯ ಮನಸ್ಸಲ್ಲಿ ಹುಟ್ಕೊಳ್ಳುತ್ತೆ. ಆಗ ಆಗ ಸ್ವಲ್ಪ ಗಟ್ಟಿಯಾಗಿ ಒಂದು ಪ್ರಶ್ನೆ ಕೇಳಬೇಕು, ಈ ಕಾಯಿಲೆ ಬರಬಹುದು ನನಗೆ ಅನ್ನೋದಕ್ಕೆ ನನ್ನ ಹತ್ರ ಏನು ಪ್ರೂಫ್ ಇದೆ ಅಂತ ಹೇಳಿ. ಎಸ್ ಅಂದ್ರೆ ಲಾಜಿಕ್ ಇದೆಯಲ್ಲ, ನಿಮ್ಮ ತರ್ಕವನ್ನ ಬಳಸಿ ನಿಮ್ಮ ಭಾವನೆಯನ್ನ ಕಟ್ ಮಾಡ್ಬೇಕು. ಭಾವನೆ ಅಂದ್ರೆ ಏನು? ಭಾವನೆ ಅಂದ್ರೆ ಭಯ. ಆ ಒಳಗಡೆಯಿಂದ ಭಯ ಇರೋದಕ್ಕೋಸ್ಕರ ನಾವು ಅಂತಹ ಕಲ್ಪನೆಗಳನ್ನ ಮಾಡ್ತಾ ಹೋಗ್ತೀವಿ. ಬಿ ಪಿ ಬಂದ್ಬಿಡಬಹುದು ಅನ್ನುವ ಭಯ ಆಲ್ರೆಡಿ ಇದೆ, ಅದಕ್ಕೋಸ್ಕರ ಬಿ ಪಿಗೆ ಸಂಬಂಧಪಟ್ಟ ಯೋಚನೆಗಳನ್ನ ಮಾಡ್ತಾ ಹೋಗ್ತೀವಿ. ಅಂದ್ರೆ ಭಾವನೆಗಳ ಶಕ್ತಿಯಿಂದ, ಭಾವನೆ ಅಂದ್ರೆ ನಕಾರಾತ್ಮಕ ಭಾವನೆ ಅಥವಾ ಧನಾತ್ಮಕ ಭಾವನೆ ಯಾವ್ದಾರು ಇರಬಹುದು. ಆದ್ರೆ ಈ ಕೇಸಲ್ಲಿ ನಮ್ಗೆ ನಕಾರಾತ್ಮಕ ಭಾವನೆ ಬಗ್ಗೆ ಯೋಚನೆ ಮಾಡ್ತಿದ್ದೀವಲ್ವಾ? ಅಂದ್ರೆ ಭಯ ಇರೋದ್ರಿಂದ ಕಾಯಿಲೆಯ ಬಗ್ಗೆ ನನಗೆ ಕಾಯಿಲೆಯ ಯೋಚನೆಗಳು ಜಾಸ್ತಿ ಜಾಸ್ತಿ ಬರ್ತಿದೆ. ಅದಕ್ಕೆ ಯಾವಾಗಾದ್ರೂ ನಮ್ಗೆ ಭಯ ಬಂದ್ರೆ ಆ ಭಯವನ್ನ ಕ್ವಶನ್ ಮಾಡ್ಬೇಕು. ಹೌದು, ನನಗೆ ಬಿ ಪಿ ಬರುತ್ತೆ ಅನ್ನೋದಕ್ಕೆ ಏನು ಕಾರಣ ಇದೆ, ಏನು ಪ್ರೂಫ್ ಇದೆ ಅಂತ. ಅಕಸ್ಮಾತ್ ಒಂದೋ ಎರಡೋ ಪ್ರೂಫ್ ಇದ್ರೂ ಕೂಡ ಮೇ ಬಿ ನೀವು ಏನು ನಿಮ್ಮ ಹಿರಿಯರಿಂದ ಬಿ ಪಿ ಬಂದಿದ್ದಿರ್ಬಹುದು, ಆದ್ರಿಂದ ನನಗೂ ಬಿ ಪಿ ಬೇಕಾದಷ್ಟು ಕಾರಣಗಳನ್ನ ಮನಸ್ಸು ಮನಸ್ಸು ಹುಡ್ಕೊಬಹುದು. ಆದ್ರೆ ಅದನ್ನು ಕೂಡ ಕ್ರಾಸ್ ಮಾಡ್ಬೋದು, ಕ್ರಾಸ್ ಕ್ವಶನ್ ಮಾಡ್ಬೋದು. ಅಂದ್ರೆ ಏನು ಅಂದ್ರೆ, ಹೌದು ನಮ್ಮ ವಂಶದಲ್ಲಿದ್ದವ್ರು ಪ್ರತಿಯೊಬ್ಬರಿಗೂ ಕೂಡ ಬಿ ಪಿ ಬಂದಿದ್ಯಾ? ಇಲ್ಲ, ಎಷ್ಟೊಂದು ಜನ ಬಿ ಪಿ ಬರ್ದೇ ಇದ್ದವರೇ ಇದ್ದಾರಲ್ಲ, ಮತ್ತೆ ಹಂಗಂದ್ರೆ ನನಗೆ ಬರುತ್ತೆ ಅನ್ನೋದಕ್ಕೆ ಏನ್ ಪ್ರೂಫು? ಈ ತರ ಪ್ರಶ್ನೆ ಕೇಳಿಕೊಂಡು ನಮ್ಮ ಭಯದ ಭಾವವನ್ನ ಕಟ್ ಮಾಡ್ಬೇಕು. ಆ ತರಹ ಲಾಜಿಕ್, ತರ್ಕ ಅದಕ್ಕೆ ವಿರುದ್ಧವಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರೆ ಸಹಜವಾಗಿ ಭಯ ಕಮ್ಮಿ ಆಗೋದಕ್ಕೆ ದಾರಿ ಆಗುತ್ತೆ ಒಂದು. ಎರಡನೇದೇನಂದ್ರೆ, ನಮ್ಮ ಭಯವನ್ನ ನಿರಂತರವಾಗಿ ಕಮ್ಮಿ ಮಾಡುವುದರ ಕಡೆಗೆ ಕಂಟಿನ್ಯೂಯಸ್ ಫೋಕಸ್ ಮಾಡ್ಬೇಕು. ಆ ಹೊತ್ತಿಗೆ ಮಾತ್ರ ಅಲ್ಲ, ಯಾವಾಗಲೂ. ಪ್ರಿಫರೇಬಲಿ ನೀವು ಅದಕ್ಕೋಸ್ಕರ ದಿವಸದಲ್ಲಿ ಒಂದು ಹತ್ತು ನಿಮಿಷ ಸಮಯ ಕೊಟ್ರೆ ಒಳ್ಳೆಯದು. ಅಂದ್ರೆ ನಿಮ್ಮ ಮನಸ್ಸಿನ ಗಡಿಬಿಡಿ, ಒತ್ತಡ, ಕಾಯಿಲೆಯ ಬಗ್ಗೆನೇ ಯೋಚನೆ ಮಾಡ್ತಾ ಇರುವುದನ್ನ ಶಮನ ಮಾಡಿ ಅದರ ಬದಲಿಗೆ ಧನಾತ್ಮಕವಾಗಿ ನಾನು ತುಂಬಾ ಹೆಲ್ತಿಯಾಗಿದ್ದೀನಿ, ನನ್ನ ಆರೋಗ್ಯ ಯಾವಾಗಲೂ ದಿವಸದಿಂದ ದಿವಸಕ್ಕೆ ಚೆನ್ನಾಗಾಗ್ತಾ ಇದೆ ಅನ್ನುವಂತಹ ಯೋಚನೆಗಳನ್ನ ಆಕ್ಟಿವ್ ಆಗಿ ಸೃಷ್ಟಿ ಮಾಡ್ಬೇಕು ನೀವು. ಮೇ ಬಿ ಒಂದು ಪುಟ ತಗೊಂಡು ಪೇಜಿನಲ್ಲಿ ಉದ್ದಕ್ಕೆ ಬರ್ಕೊಂಡು ಹೋಗ್ಬೋದು, ನಾನು ತುಂಬಾ ಆರೋಗ್ಯವಾಗಿದ್ದೇನೆ, ನನ್ನ ಶರೀರದ ಎಲ್ಲ ಚಟುವಟಿಕೆಗಳು ಚೆನ್ನಾಗಿ ನಡೀತಾ ಇದೆ ಅಂತ ವಿವರವಾಗಿ ಒಂದು ಅರ್ಧ ಪುಟ ದಿವ್ಸ ಒಂದ್ ಐದ್ ನಿಮಿಷ ತಗೊಂಡು ಒಂದ್ ಹತ್ತು ನಿಮಿಷ ತಗೊಂಡು ಅದಕ್ಕೋಸ್ಕರನೇ ಮಾಡ್ಬೇಕು. ಯಾಕೆಂದ್ರೆ ಆ ಎಸ್ ಅದನ್ನ ನಾವು ಓವರ್ಕಮ್ ಮಾಡೋದ್ರಿಂದ ಮಾತ್ರ ನಿಜವಾಗ್ಲೂ ಇಂಟರ್ನಲ್ಲಿ ನಾವು ಆರೋಗ್ಯವಂತರು ಅಂತ ಯೋಚನೆ ಮಾಡುವಂತಹ ಸಾಮರ್ಥ್ಯ ಬೆಳೆಯುತ್ತೆ. ಇದು ಒಂದ್ ದಿವ್ಸಕ್ಕೆ ಆಗ್ಬಿಡೋದಿಲ್ಲ, ಹಂತ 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 ಹಂತವಾಗಿ ಮಾಡ್ತಾನೇ ಹೋಗ್ಬೇಕು.
ಅದ್ರ ಜೊತೆಗೆ ಇನ್ನೇನಾದ್ರೂ ಒಂದಿಷ್ಟು ಸಾಧನೆಗಳು, ಯೋಗ ನಿದ್ರಾ ಸಾಧನೆಯನ್ನ ಅಭ್ಯಾಸ ಮಾಡಿಕೊಳ್ಳಿ. ಯೋಗ ನಿದ್ರಾ ಸಾಧನೆ ಏನ್ ಮಾಡುತ್ತೆ, ನಿಮ್ಮ ಮನಸ್ಸಿನ ನೆಗೆಟಿವ್ಸ್ ಅನ್ನ ಕಡಿಮೆ ಮಾಡಿ ಪಾಸಿಟಿವ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋಕೆ ತುಂಬಾ ಸಪೋರ್ಟ್ ಮಾಡುತ್ತೆ. ಈ ವಿಡಿಯೋ ಕೆಳಗಡೆಗೆ ನೀವು ನನ್ನ ಫ್ರೀ ಆನ್ಲೈನ್ ಯೋಗ ನಿದ್ರಾ ಕಾರ್ಯಾಗಾರದಲ್ಲಿ ಭಾಗವಹಿಸೋದು ಹೇಗೆ ಅಂತ ಲಿಂಕ್ ಇದೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನನಗೆ ಓಂ ಅಂತ ಮೆಸೇಜ್ ಕಳಿಸಿದ್ರೆ ವಾಟ್ಸಪ್ ಲಿಂಕು, ಆ ವಾಟ್ಸಪ್ ಅಲ್ಲಿ ನಿಮಗೆ ಮೆಸೇಜ್ ಬರುತ್ತೆ ಮತ್ತೆ ಡೀಟೇಲ್ಸ್ ಎಲ್ಲದು ಕೂಡ. ನೀವು ನೀವು ಭಾಗವಹಿಸಿದ್ರೆ ನಿಮ್ಗೆ ಗೊತ್ತಾಗತ್ತೆ ಮೂರು ದಿವಸದಲ್ಲಿ ನಿಮಗೆ ಕಾಯಿಲೆಯ ಬಗ್ಗೆ ಇರುವ ಚಿಂತೆ ಎಷ್ಟು ಕಮ್ಮಿ ಆಗತ್ತೆ ಅಂತ. ಜೊತೆಗೆ ಕಾಯಮಾಗಿ ಭಾಗವಹಿಸ್ತಾ ಇರುವ ಒಬ್ರು ಅಭ್ಯರ್ಥಿಯ ಒಂದು ಶೇರಿಂಗ್ ಅನ್ನ ಈ ವಿಡಿಯೋದ ಕೊನೆಯಲ್ಲಿ ಇಟ್ಟಿದ್ದೀನಿ, ಕೇಳಿ ಅದನ್ನ. ಅಂದ್ರೆ ಅವರಿಗೆ ಮೊದಲು ಹೇಗೆ ಕಾಯಿಲೆ ಬಂದ್ಬಿಡ್ಬಹುದು ಅಂತ ಭಯ ಇತ್ತು. ಈ ಕಾಯಿಲೆ ಬಂದ್ಬಿಡ್ಬಹುದು ಅನ್ನುವ ಭಯದಿಂದಾಗಿ ನಿದ್ದೆ ಬರ್ತಿದ್ದಿಲ್ಲ. ಇದು ಸ್ವಲ್ಪ ಅಭ್ಯಾಸ ಮಾಡ್ತಾ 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 ಅವ್ರಿಗೆ ಇವಾಗ ನಿದ್ದೆನೂ ಚೆನ್ನಾಗಿ ಬರ್ತಾ ಇದೆ, ಕಾಯಿಲೆಯ ಚಿಂತೆ ಕೂಡ ಬಹಳಷ್ಟು ಅಂದ್ರೆ ಸುಮಾರೊಂದು ನೈಂಟಿ ಪರ್ಸೆಂಟ್ ಕಾಯಿಲೆಯ ಭಯ ಕಮ್ಮಿ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಎಂಡಿಗೆ ಅದನ್ನ ಕನೆಕ್ಟ್ ಮಾಡ್ತೀನಿ ನೋಡಿ. ಇದೊಂದು. ಇನ್ನೊಂದು ಅವಶ್ಯಕವಾಗಿ ಏನಂದ್ರೆ, ನೀವು ಯಾವ್ದಾದ್ರು ಒಂದು ಸಪೋರ್ಟ್ ಗ್ರೂಪ್ ಅಲ್ಲಿ ಸೇರ್ಕೊಬೇಕು. ಸಪೋರ್ಟ್ ಗ್ರೂಪ್ ಅಂದ್ರೆ ಏನ್ ಗೊತ್ತಾ? ಎಲ್ಲರೂ ಕೂಡ ಧನಾತ್ಮಕವಾಗಿ ಪಾಸಿಟಿವ್ ಆಗಿ ಆರೋಗ್ಯವಂತರಾಗಿರ್ತೀವಿ ಅಂತಾನೆ ಯೋಚನೆ ಮಾಡುವವರ ಸಂಘದಲ್ಲಿ ಸೇರ್ಕೋಬೇಕು. ಯಾಕೆ ಅಂದ್ರೆ ಸಂಘ ಯಾವಾಗಲೂ ನಮ್ಮ ಮೇಲೆ ತುಂಬಾ ಜಾಸ್ತಿ ಪ್ರಭಾವ ಬೀರುತ್ತೆ. ಎಲ್ಲದಕ್ಕಿಂತ ಜಾಸ್ತಿ ಪ್ರಭಾವ ನಮ್ಮ ಸುತ್ತಲಿರುವ ಜನರಿಂದ ನಮಗಾಗತ್ತೆ. ಸುತ್ತ ಇರುವವರೆಲ್ಲ ಬರೀ ಕಾಯಿಲೆ, ಚಿಂತೆ, ಕಷ್ಟ, ಒತ್ತಡ ಇದನ್ನೇ ಮಾತಾಡ್ತಾ ಇದ್ರೆ ನಮ್ಮ ಮನಸ್ಸಲ್ಲಿ ಸಹಜವಾಗಿ ಅದೇ ಭಾವನೆ, ಚಿಂತನೆ ಎಸ್ಟಾಬ್ಲಿಷ್ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ನಾವು ಬಹಳ ಸಾರಿ ಬೆಳೆಸ್ಕೊಂಡಿದ್ದಕ್ಕೆ ಇದೇ ಕಾರಣ ನಮ್ಮ ಚಿಂತೆಯನ್ನ. ಒಂದು ಹೊರಗಡೆಯಿಂದ ಬಂದ ಒತ್ತಡ, ಎರಡನೇದು ನಮ್ಮ ಒಳಗಡೆಯಿಂದ ಪುನರಾವರ್ತನೆ ಮಾಡಿ ಪುನಃ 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 ಅದನ್ನ ಯೋಚನೆ ಮಾಡಿ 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 ಅದನ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ದೀವಿ. ಸೊ ಈ ಸಾಧ ಇದನ್ನ ಅಳವಡಿಸಿಕೊಂಡ್ರೆ ನೀವು ಒಂದು ಅಧ್ಯಯನ ಮಾಡೋದು ಸ್ವಲ್ಪ ಶರೀರದ ಆ ನಮ್ಮ ಚಿಂತೆಯ ಬಗ್ಗೆ, ಚಿಂತೆ ಹೇಗೆ ಶರೀರದ ಮೇಲೆ ಪ್ರಭಾವ ಬೀರುತ್ತೆ ಅಂತ ಅಧ್ಯಯನ ಮಾಡೋದು. ಎರಡನೇದು ಪ್ರತಿ ದಿವಸ ಸ್ವಲ್ಪ ಸಮಯ ಕೊಟ್ಟು ಅದಕ್ಕೋಸ್ಕರ ಏನು ಹ್ಮ್ ಸಮಯ ಕೊಟ್ಟು ಧನಾತ್ಮಕವಾಗಿ ಯೋಚನೆ ಮಾಡೋದು. ಮೂರನೇದು ಆರೋಗ್ಯದ ಬಗ್ಗೆ ಅಧ್ಯಯನ ಮಾಡುವುದನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡೋದು. ನಾಲ್ಕನೇದು ಒಂದು ಒಳ್ಳೆಯ ಸಪೋರ್ಟ್ ಸಿಸ್ಟಮ್ ಜೊತೆಗೆ ಸೇರ್ಕೊಳ್ಳೋದು. ಖಂಡಿತ ನಿಮ್ಮ ಅನಾರೋಗ್ಯದ ಭಯವನ್ನ ಡೇ ಬೈ ಡೇ ಕಡಿಮೆ ಮಾಡ್ತಾ ಬರುತ್ತೆ. ಸ್ವಲ್ಪ ದಿವಸ ಆದ್ಮೇಲೆ ನಿಮ್ಗೇನೆ ಒಂದು ಹೊಸ ವ್ಯಕ್ತಿತ್ವ, ಎಸ್ಪೆಷಲಿ ಆರೋಗ್ಯದ ಬಗ್ಗೆ ಹೊಸ ತರಹ ಯೋಚನೆ ಮಾಡುವಂತಹ ಒಂದು ಮನಸ್ಥಿತಿ ಖಂಡಿತ ಡೆವಲಪ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ತೆ.
ತುಂಬಾ ಪ್ರಾಬ್ಲಮ್ ಇದ್ದು ನಿಮ್ದು ಫ್ರೀ ಅಂತ ಕ್ಲಾಸ್ ಸೇರ್ಕೊಂಡು ನೋಡಿ ಅಂತೇಳಿ ಅವಾಗಿಂದ ನನ್ ನಿದ್ದೆನಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಗುರುಜಿ. ಮೇನ್ ಆಗಿ ಮನುಷ್ಯನ್ ಬೇಕಾಗಿರೋ ಸದ್ಯಕ್ ನಮ್ಗ್ ನಿದ್ದೆ ಅನ್ಸ್ತಿತ್ತು. ಆ ನಿದ್ದೆನಲ್ಲಿ ಪರಿಪೂರ್ಣ ಆಗಿದ್ದೀವಿ ಅಂತ ಹೇಳ್ಕೋಬಹುದು.
ಹ್ಮ್ ಹ್ಮ್ Wow, great.
ಮತ್ತೆ ನಿಮ್ಗೆ ಹೇಳ್ತಾ ಇದ್ದೆ ನಾನು, ಆ ನಮ್ಗೆ ಸುಮ್ನೆ ಏನೇನೋ ಬೇಡದೆ ಇರೋದು, ನಮ್ಗೆ ಏನೋ ಕಾಯಿಲೆ ಇದೆ ಅನ್ನೋ ಥಾಟ್ ತುಂಬಾ ಬರ್ತಿದೆ ಅಂತ ಹೇಳ್ತಿದ್ದೆ.
ಹ್ಮ್
ಅದು ಏಯ್ಟಿ ಪರ್ಸೆಂಟೇ ಕಮ್ಮಿ ಆಗಿದೆ ಗುರುಜಿ. ಇನ್ ಟ್ವೆಂಟಿ ಪರ್ಸೆಂಟ್ ಎಲ್ಲೋ ಇದೆ, ಯಾ- ಯಾವಾಗೋ ಅನ್ಸ್ಬೋದು, ಅದ್ ಬಿಟ್ಟು.
ಗ್ರೇಟ್.
ಬಟ್ ಎನಿ ಟೈಮ್ ನನ್ನ ಮೈಂಡ್ ಅಲ್ಲಿ ಬರ್ತಾ ಇದ್ದದ್ದು ಅದು.
ಹ್ಮ್
ಆಲ್ಮೋಸ್ಟ್ ಏಯ್ಟಿನೂ ಇಲ್ಲ ಬಿಡಿ, ನೈಂಟಿ ಫೈವ್ ಪರ್ಸೆಂಟ್ ಹೊರ್ಟೋಗಿದೆ ಅನ್ಬೋದು ಗುರುಜಿ.
ಹ್ಮ್ ಹ್ಮ್
ಅದು ಅವೆರಡು ನನಗೆ ಇವ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ನನ್ನ ಲೈಫ್ ಅಲ್ಲಿ. ಈ ನನ್ಗೆ ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಆ ಇಂಪಾರ್ಟೆಂಟ್ ನಾನ್ ನಿಮ್ಮಿಂದ ಪಡ್ಕೊಂಡೆ ಅಂತ ಹೇಳ್ಬೋದು ಗುರುಜಿ.
ಶೋಭಾ, ಎರಡು ತಿಂಗಳಾಯ್ತಾ ನೀವು ಬಂದು? ಎಷ್ಟು ದಿವಸ ಆಯ್ತು?
ಆ ಒಂದು ಒಂದ್ ತಿಂಗಳ ಮೇಲೆ ಒಂದ್ ಹತ್ತು ದಿನ ಎಂಟು. ನಾನು ಫಸ್ಟ್ ಸೇರಿದಾಗ ಏನ್ ಅಷ್ಟೊಂದು ಜಾಯಿನ್ ಆಗಕ್ ಆಗಲ್ಲ.
ಹೌದು.
ಲಾಸ್ಟ್ ಮಂತ್ ಫುಲ್ ಅಟೆಂಡ್ ಮಾಡ್ದೆ ಗುರುಜಿ, ಎರಡು ಕ್ಲಾಸ್ ಬಿಟ್ಟು.
ಹ್ಮ್ ಹ್ಮ್ ಗ್ರೇಟ್ Great great.
But ನನ್ಗೆ ಆ, ಏಕೆಂದ್ರೆ ಫುಲ್ ನೀವು ಕೊಡ್ತಾ ಇರೋ ಪ್ರೋಗ್ರಾಮ್ ನ ನಾನು ಫುಲ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಅಂತಾನು ನಾನು ಒಪ್ಕೊಳ್ಳಲ್ಲ. ಸುಳ್ಳು ಹೇಳ- ಹೇಳಕ್ಕೆ ಇದಿಲ್ಲ ಗುರುಜಿ.
ಹ್ಮ್ ಹ್ಮ್
ಆ, ನಾನು ನನ್ ಟೈಮ್ ಸಿಕ್ತಾಗ ಈ ಕ್ಲಾಸು ಪ್ರಾಣಾಯಾಮ ಒಂದಿನನು ಮಿಸ್ ಇಲ್ದಾಗ ಮಾಡ್ತಾ ಇದ್ದೀನಿ. ಯೋಗ ನಿದ್ರೆ ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಬಟ್ ಕ್ಲಾಸ್ ನೀವು ಆರೂವರೆ ಕ್ಲಾಸ್ ಏನಿತ್ತು, ಎರಡು ಕ್ಲಾಸ್ ಬಿಟ್ಟು ಉಳ್ದಿದ್ದೆಲ್ಲ ಕರೆಕ್ಟ್ ಆಗಿ ಅಟೆಂಡ್ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಅದ್ ಅನ್- ಅದ್ ಅಷ್ಟ್ ಅಟೆಂಡ್ ಮಾಡೇ ನನ್ಗೆ ಅನ್ಸಿದೆ ಎಷ್ಟೋ ಆ ನನ್ನ ನನಗ್ ಬೇಕಾಗಿದ್ದದ್ ಮೇನ್ ಎರಡು ಗುರುಜಿ. ಆಮೇಲೆ ಉಳ್ದಿದ್ದೆಲ್ಲ ಬೇಕಾಗಿದ್ದದ್ದು ನಿದ್ದೆ ಮತ್ತೆ ನನ್ ಕೆಟ್ಟ ಆಲೋಚನೆ ಬರೋದು ಎರಡು ಹೋಗ್ಬೇಕಾಗಿತ್ತು ನನ್ಗೆ.
ಓಕೆ. ಹ್ಮ್ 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 ಹ್ಮ್
ಅದೆರಡೂ ಪರಿಪೂರ್ಣವಾಗಿ ನನ್ಗೆ ಸಿಕ್ಕಿದೆ ಗುರುಜಿ, ಪರಿಪೂರ್ಣವಾಗಿದ್ದೀನಿ ಅದ್ರಲ್ಲಿ.
Wonderful Shobha. Okay, more power to.